ಕೆಆರ್ಪೇಟೆ ಗುಡ್ಡೇನಹಳ್ಳಿ ಗ್ರಾಮದಲ್ಲಿ ದಲಿತರಿಗೆ ಕುಡಿಯುವ ನೀರು ಬಿಡದ ವಾಟರ್ ಮ್ಯಾನ್. ಕೆಆರ್ಪೇಟೆ ತಾಲೂಕಿನ ಗುಡ್ಡೇನಹಳ್ಳಿ ಗ್ರಾಮದಲ್ಲಿ ಸುಮಾರು ಆರು ದಲಿತ ಕುಟುಂಬಗಳು ವಾಸವಾಗಿದ್ದು, ದಲಿತರಾದ ಹಿನ್ನೆಲೆ ವಾಟರ್ ಮ್ಯಾನ್ ವಾರಕ್ಕೆ ಒಂದು ದಿನ ನೀರು ಬಿಡ್ತಿದ್ದಾರೆ. ಪ್ರಶ್ನೆ ಮಾಡಿದ್ರೆ ಹದಿನೈದು ದಿನವಾದರೂ ಕುಡಿಯಲು ನೀರು ಬಿಡೋದಿಲ್ಲ. ಅಲ್ಲದೆ ಸರಿಯಾಗಿ ಸ್ವಚ್ಛತೆ ಇಲ್ಲದೆ ನೀರಿನ ಟ್ಯಾಂಕ್ನಿಂದ ಬರುವ ನೀರು ಕುಡಿಯಲು ಯೋಗ್ಯವಲ್ಲದೆ ಇರೋದ್ರಿಂದ ಡೆಂಗ್ಯೂ, ಮಲೇರಿಯಾ ಪ್ರಕರಣಗಳು ಹೆಚ್ಚುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಗ್ರಾಮಸ್ಥರಿಗೆ ವಿಷಯ ತಿಳಿಸಿದ್ರು ಯಾವುದೇ ರೀತಿಯ ಸಮಸ್ಯೆಗಳಿಗೆ ಸ್ಪಂದಿಸದ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಸಮಸ್ಯೆಗಳಿಗೆ ಸ್ಪಂದಿಸಿ ಜಾತಿ ನಿಂದನೆ ಮಾಡ್ತಿರುವ ವಾಟರ್ ಮ್ಯಾನ್ಗೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ನೊಂದ ಗ್ರಾಮಸ್ಥರಾದ ರಂಜಿತಾ, ನಿಂಗಯ್ಯ, ಸರಸ್ವತಿ, ಸ್ವಾತಿ, ಸೋಮ, ನಾಗರತ್ನ, ಮಹಾಲಕ್ಷ್ಮಿ, ರಮೇಶ್, ಭಾರತಿ, ರೇಣುಕಾ ಮಾಧ್ಯಮಗಳ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ತುಂಬ ಇಲ್ಲಿ ಸಮಸ್ಯೆ ಆಯ್ತೈತೆ. ಒಂದು ಟ್ಯಾಂಕರ್ನ ನೀಟಾಗಿ ಸ್ವಚ್ಛ ಮಾಡೋದಿಲ್ಲ, ಏನಿಲ್ಲ. ಕೇಳಕ್ಕೆ ಹೋದ್ರೂ ಇಲ್ಲಿ ಕೇಳೋವಂಥ ಅಧಿಕಾರಿಗಳೇ ಇಲ್ಲ. ದಯವಿಟ್ಟು ನಮಗೆ ನೀರಲ್ಲಿ ತುಂಬ ಸಮಸ್ಯೆ ಆಯ್ತದೆ. ಅದರಲ್ಲೂ ಬೇರೆ ದಲಿತರ ಮೇಲೆ ತುಂಬ ಸಮಸ್ಯೆ ಆಯ್ತೈತೆ. ದಯವಿಟ್ಟು ಇಲ್ಲಿ ನೀರಿನ ಅಧಿಕಾರಿಗಳು ಯಾರಿದ್ದೀರಿ, ದಯವಿಟ್ಟು ಆ ನೀರಿಗೆ ಒಂದು ಸ್ವಲ್ಪ ನಮಗೆ ಸಮಸ್ಯೆಯ ಕ್ಲಿಯರ್ ಮಾಡಿಕೊಡಿ ಸರ್. ನಾವು ಅದನ್ನೇ ಕೇಳ್ತಾ ಇರೋದು. ತುಂಬ ಹಿಂಸೆ ಆಯ್ತೈತೆ ಇಲ್ಲಿ. ಮೂರು ದಿನಕ್ಕೆ ಒಂದು ಸತಿ ನೀರು ಬಿಡ್ತಾಯಿದ್ರು, ಇವಾಗ ಹದಿನೈದು ದಿವಸ ಇಪ್ಪತ್ತು ದಿನನೇ ಆಗಕ್ಕೆ ಬಂದೈತೆ, ನೀರಂತೂ ಬಿಡ್ತಾಯಿಲ್ಲ. ನಲ್ಲಿಗೆ ಬಿಟ್ಟರೆ ಎಲ್ಲ ಮೋಟ್ರ್ ಹಾಕತ್ತಾರೆ, ಮೋಟ್ರ್ ಹಾಕೊಂಡ್ರೆ ನಮಗೆ ನೀರೇ ಬರೋಲ್ಲ. ಏನು ಒಬ್ರ ಮನೆಗೆ ಮೂರು ಮೂರು ಚೊರ್ಗೆ ಅಷ್ಟೇ ಸರ್. ಮೂರು ಚೊರ್ಗೆ ಇಟ್ಕೊಂಡು ಏನು ಮಾಡ್ಬೋದು, ಏನು ಮಾಡ್ಬೋದು ಹೇಳಿ? ಅವ್ರಿಗೂ ಹೆಂಡ್ತಿ ಮಕ್ಕಳಿದ್ದಾರೆ, ಅವರು ಈ ಥರ ಸಮಸ್ಯೆಗೆ ಒಳಗಾದರೆ ಅವ್ರು ಏನು ಮಾಡ್ಬೋದು? ಯಾಕೆ ನಾವು ಕೇಳೋಕೆ ಹೋದರೆ ಒಂಥರ ಏನು ಮಾಡ್ಕೊತಾರೆ, ಏನು ಬಿಡ್ತಾರೆ, ಯಾವನು ಕೇಳ್ತಾನೆ ಅಂತ ನಮ್ಮ ಮೇಲೆ ಈ ಥರ ದಬ್ಬಾಳಿಕೆ ಮಾಡ್ತವ್ರೆ. ದಯವಿಟ್ಟು ಇದು ಸಮಸ್ಯೆನ ಬಗೆಹರಿಸ್ಕೊಡಿ ಸರ್, ಅಷ್ಟೇ ಕೇಳ್ಕೊಳ್ಳೋದು ನಾವು. ನೀರಿನ ಸಮಸ್ಯೆ ಯಾರು ನೀರು ಬಿಡ್ತಾರೆ ಅವರೇ ಇದಕ್ಕೆಲ್ಲವ ಇದು ಸರಿಯಾಗಿ ನೀರು ಬಿಡ್ತಾಯಿಲ್ಲ. ಇಷ್ಟೇ ಸರ್ ನಾವು ಕೇಳ್ಕೊಳ್ಳೋದಷ್ಟೇ, ನೀರಿನ ಸಮಸ್ಯೆನ ಬಗೆಹರಿಸ್ಕೊಡಿ.